ಚೂಚು ಮತ್ತು ಗೆಳೆಯರ ಕತೆಗಳು.
ಚಾಚಾಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಕುಕೀಸ್ ಮತ್ತೆ ಕ್ಯಾಂಡಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್ ನಂಗ್ ಕುಕೀಸ್ ಮತ್ ಕ್ಯಾಂಡೀಸ್ ಅಂದ್ರೆ ತುಂಬಾ ಇಷ್ಟ. ನಾನ್ ಬೇಕಾದ್ರೆ ದಿನ ಇದನ್ನೇ ತಿನ್ಬಿಡ್ತೀನಿ.
ಚೂಚು ಹಾಗೆ ಬೇರೆ ಮಕ್ಕಳು ಒಂದ್ಸಲಕ್ಕೆ ಒಂದ್ ಅಥವಾ ಎರಡು ಕ್ಯಾಂಡಿ ಮಾತ್ರ ತಿಂತಿದ್ರು. ಆದ್ರೆ ಚಾಚಾ ಕೈ ತುಂಬಾ ಸ್ವೀಟ್ಸ್ ಇಟ್ಕೊಂಡು ತಿಂತಾ ಇದ್ದ.
ಹ್ಮ್ ಚಾಕ್ಲೇಟ್ಸ್! ನಂಗ್ ಇನ್ನೂ ಜಾಸ್ತಿ ಚಾಕ್ಲೇಟ್ ಬೇಕು.
ಚಾಚಾಗೆ ಅಮ್ಮ ತುಂಬಾ ಸ್ವೀಟ್ಸ್ ತಿನ್ಬಾರ್ದು ಅಂತ ಯಾವಾಗ್ಲೂ ಹೇಳ್ತಾನೇ ಇದ್ರು. ಆದ್ರೆ ಚಾಚಾ ಅಮ್ಮನ್ ಮಾತ್ ಕೇಳ್ತಾನೇ ಇರ್ಲಿಲ್ಲ.
ಚಾಚಾ, ಒಂದೇ ಸಲ ಇಷ್ಟೊಂದ್ ಸ್ವೀಟ್ಸ್ ತಿಂದ್ರೆ ನಿನ್ನ ಆರೋಗ್ಯ ಹಾಳಾಗತ್ತೆ ಕಂದ. ಅಷ್ಟೊಂದ್ ಸ್ವೀಟ್ಸ್ ತಿನ್ಬೇಡ ಪ್ಲೀಸ್.
ಇನ್ನೊಂದೇ ಒಂದ್ ತಿಂತೇನಮ್ಮ, ಇನ್ನೊಂದೇ ಒಂದು.
ಒಂದಿನ ಅಮ್ಮ ಹೊರಗ್ ಹೋಗಿದ್ದಾಗ ಚಾಚಾಗೆ ಅವನ ಫೇವ್ರೆಟ್ ಕುಕೀಸ್ ಇರೋ ಒಂದು ಜಾಡಿ ಕಾಣಿಸ್ತು. ಅದು ಅಡುಗೆ ಮನೆಯಲ್ಲಿ ತುಂಬಾ ಮೇಲಿರೋ ಶೆಲ್ಫ್ನಲ್ಲಿತ್ತು.
ಆ ಆ ಜಾಡಿ ಒಳಗೆ ನನ್ ಫೇವ್ರೆಟ್ ಕುಕೀಸ್ ಇದೆ. ಅದ್ರಲ್ಲಿ ಒಂದು ಎರಡು ತಿಂದ್ರೆ ಅಮ್ಮ ಬೇಜಾರ್ ಮಾಡ್ಕೊಳಲ್ಲ.
ಚಾಚಾ ಒಂದು ಸ್ಟೂಲ್ ಮೇಲೆ ಹತ್ತಿ ಶೆಲ್ಫ್ ಹತ್ರ ಹೋದ.
ಹ್ಮ್ ನನ್ ಫೇವ್ರೆಟ್ ಕುಕೀಸ್.
ಚಾಚಾ ಆ ಜಾಡಿ ಮುಚ್ಚಳ ತೆಗೆದು ಒಂದು ಕುಕ್ಕಿನ ಬಾಯಲ್ಲಿ ಹಾಕೊಂಡ.
ಹ್ಮ್ ಈ ಕುಕ್ಕಿ ತುಂಬಾ ಸಿಹಿಯಾಗಿ ರುಚಿಯಾಗಿದೆ. ನಾನು ಇನ್ನೂ ಒಂದ್ ತಿಂತೀನಿ.
ಚಾಚಾ ಇನ್ನೊಂದು ಕುಕ್ಕಿ ತಿಂದ, ಅದಾದ್ಮೇಲೆ ಇನ್ನೊಂದು.
ಹ್ಮ್ ಯಮ್ ಯಮ್ ಯಮ್.
ಹೀಗೆ ಚಾಚಾ ಒಂದಾದ್ಮೇಲೊಂದು ಕುಕ್ಕಿ ತಿಂತಾನೇ ಇದ್ದ. ಸ್ವಲ್ಪ ಹೊತ್ನಲ್ಲೇ ಜಾಡಿಲಿದ್ದ ಎಲ್ಲ ಕುಕೀಸ್ ಖಾಲಿ ಆಗಿದ್ವು.
ನಾನು ಎಲ್ಲ ಕುಕ್ಕಿ ತಿಂದ್ಬಿಟ್ಟೆ. ಈ ಜಾಡಿನ ಶೆಲ್ಫಲ್ಲಿ ಇಟ್ಬಿಟ್ಟು ಕೆಳಗಡೆ ಇಳಿತೀನಿ.
ಚಾಚಾ ಅಮ್ಮ ಮನೆಗ್ ವಾಪಸ್ ಬಂದ್ಮೇಲೆ ಕುಕಿ ಜಾಡಿ ಖಾಲಿ ಆಗಿರೋದನ್ನ ಅವರು ನೋಡ್ಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಚಾಚಾಗೆ ಹೊಟ್ಟೆ ನೋವು ಶುರುವಾಯ್ತು. ಅವನಿಗೆ ಹುಷಾರ್ ತಪ್ಪೋಕೆ ಶುರುವಾಯ್ತು.
ಓ, ನನ್ ಹೊಟ್ಟೆ ನೋವ್ತಾ ಇದೆ. ನಂಗೆ ವಾಂತಿ ಬರೋ ತರ ಆಗ್ತಾ ಇದೆ.
ಅಯ್ಯಯ್ಯೋ, ಏನಾಯ್ತು ಚಾಚಾ ಪುಟ್ಟ? ಮೊದ್ಲು ಡಾಕ್ಟರ್ ಹತ್ರ ಹೋಗೋಣ ನಡಿ ಕಂದ. ನಿಂಗೆ ಯಾಕೆ ಹೊಟ್ಟೆ ನೋವ್ತಿದೆ ಅಂತ ಡಾಕ್ಟರ್ ಹತ್ರ ಹೋದ್ರೆ ಹೇಳ್ತಾರೆ.
ಹಾ
ಅವನಿಗೆ ಯಾಕೆ ಹೊಟ್ಟೆ ನೋಯ್ತಿದೆ ಅಂತ ಚಾಚಾಗೆ ಗೊತ್ತಿತ್ತು. ಚಾಚಾ ಅಮ್ಮಂಗೆ ನಿಜ ಹೇಳ್ಬಿಡೋಣ ಅಂದ್ಕೊಂಡ.
ಅಮ್ಮ, ನಾನ್ ನಿನ್ಗೊಂದ್ ವಿಷಯ ಹೇಳ್ಬೇಕು. ನಾನು ಜಾಡಿಯಲ್ಲಿದ್ದ ಕುಕ್ಕೀಸ್ ಪೂರ್ತಿ ತಿಂದ್ಬಿಟ್ಟೆ. ಅದಕ್ ನಂಗೆ ಹೊಟ್ಟೆ ನೋವ್ತಾ ಇದೆ ಅನ್ಸತ್ತೆ.
ಓ ಚಾಚಾ, ನೀನು ಎಲ್ಲ ಕುಕ್ಕೀಸ್ನು ಒಂದೇ ಸಾರಿ ತಿನ್ನೋಕ್ ಹೋಗ್ಬಾರ್ದಿತ್ತು. ನಾನು ನಿಂಗೆ ತುಂಬಾ ಸಲ ಹೇಳಿದ್ದೀನಲ್ವಾ, ಏನನ್ನೇ ಆದ್ರೂ ಅತಿಯಾಗಿ ತಿನ್ನೋದು ಒಳ್ಳೇದಲ್ಲ ಅಂತ. ನೀನೊಬ್ನೇ ಇದ್ದಾಗ ಸ್ಟೂಲ್ ಮೇಲೆ ಹತ್ತಿ ಡಬ್ಬಿಗಳನ್ನ ಇಳ್ಸೋದು ಒಳ್ಳೇದಲ್ಲ ಅಂತ ಹೇಳಿದ್ನಲ್ವಾ? ಕೆಳಗಡೆ ಬಿದ್ರೆ ನಿನಗ್ ಗಾಯ ಆಗತ್ತಲ್ವಾ?
I am sorry ಅಮ್ಮ.
ಚಾಚಾಗೆ ಅಮ್ಮ ಒಂದು ಹೊಟ್ಟೆ ನೋವಿನ ಟಾನಿಕ್ ಕೊಟ್ರು. ಆ ಟಾನಿಕ್ ಸ್ವಲ್ಪ ಕಹಿ ಇತ್ತು, ಆದ್ರೆ ಅದರಿಂದ ಅವನ ಆರೋಗ್ಯ ಸರಿ ಹೋಯ್ತು. ಇನ್ಮೇಲೆ ಜಾಸ್ತಿ ಸ್ವೀಟ್ಸ್ ತಿನ್ನಲ್ಲ ಮತ್ತೆ ನಿನ್ನ ಪರ್ಮಿಷನ್ ಇಲ್ದೆ ಏನೂ ಮುಟ್ಟಲ್ಲ ಅಂತ ಚಾಚಾ ಅಮ್ಮಂಗೆ ಪ್ರಾಮಿಸ್ ಮಾಡ್ದ.
ನಾನು ಇನ್ಮೇಲೆ ಯಾವತ್ತೂ ಜಾಸ್ತಿ ಸ್ವೀಟ್ಸ್ ತಿನ್ನಲ್ಲ, ಮತ್ತೆ ನಮ್ಮಮ್ಮನ್ ಪರ್ಮಿಷನ್ ಇಲ್ದೆ ಯಾವ್ದನ್ನೂ ಮುಟ್ಟಕ್ ಹೋಗಲ್ಲ. ಇನ್ಮೇಲೆ ನೀವು ಹಾಗೆ ಮಾಡಿ.
ಚಾಚಾ ಒಬ್ಬ ತುಂಟು ಹುಡುಗ. ಅವನಿಗೆ ಒಂಟಿಯಾಗಿ ಓಡಾಡೋಕೆ ಇಷ್ಟ. ಈ ಅಭ್ಯಾಸದಿಂದ ಅವನ್ ತಾಯಿಗೆ ತುಂಬಾ ಚಿಂತೆ ಆಗ್ತಿತ್ತು.
ಚಾಚಾ, ನೀನು ಒಬ್ಬೊಬ್ನೇ ಈ ಥರ ಓಡಾಡೋದು ಒಳ್ಳೇದಲ್ಲ. ನಿಂಗೇನಾದ್ರೂ ತೊಂದ್ರೆ ಆಗ್ಬಹುದು. ನೀನ್ ಯಾವಾಗ್ಲೂ ನನ್ನ ಹತ್ರದಲ್ಲೇ ಇರ್ಬೇಕು, ಓಕೆನಾ?
ಅಯ್ಯೋ ಅಮ್ಮ, ನೀನ್ ಸುಮ್ನೆ ಟೆನ್ಷನ್ ಮಾಡ್ಕೊಂತೀಯ.
ಅವನು ಜೋಪಾನ್ವಾಗಿ ಇರ್ಬೇಕು ಅನ್ನೋದು ಅಮ್ಮನ ಚಿಂತೆ ಆಗಿತ್ತು. ಆದ್ರೆ ಚಾಚಾ ಅಮ್ಮ ಹೇಳಿದ್ದನ್ನ ಮರಿತಾ ಇದ್ದ. ಒಬ್ಬೊಬ್ನೇ ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ದ.
ಚಾಚಾ, ಪ್ಲೀಸ್ ವಾಪಸ್ ಬಾ.
ಒಂದಿನ ಚಾಚಾ ಟೀಚರ್ ಮಿಸ್ ಡಾರ್ತಿ ಮಕ್ಳಿಗೆಲ್ಲ ಒಂದು ಹೋಮ್ವರ್ಕ್ ಕೊಟ್ರು.
ಮಕ್ಳೇ, ನಿಮ್ ಇವತ್ತಿನ ಅಸೈನ್ಮೆಂಟ್ ಏನಂದ್ರೆ, ನೀವೆಲ್ಲ ಮನೆಗ್ ಹೋಗಿ ನಿಮ್ಮಪ್ಪ ಅಮ್ಮನ್ ಫೋನ್ ನಂಬರ್ ನೆನ್ಪಿಟ್ಕೋಬೇಕು. ಹಾಗ್ ಮಾಡೋದ್ರಿಂದ ನೀವ್ ಎಲ್ಲೇ ತಪ್ಪಿಸ್ಕೊಂಡ್ರು ಅವ್ರಿಗೆ ಫೋನ್ ಮಾಡಿ ನೀವ್ ಎಲ್ಲಿದ್ದೀರಾ ಅಂತ ತಿಳಿಸ್ಬಹುದು.
ಮಕ್ಳೆಲ್ಲ ಮನೆಗ್ ಹೋದ್ಮೇಲೆ ಅಪ್ಪ ಅಮ್ಮನ್ ಫೋನ್ ನಂಬರ್ ಕಲ್ತ್ಕೊಂಡ್ರು.
ನಾಲ್ಕು ಒಂದು ಐದು ಆ, ಮೂರು.
ಆದ್ರೆ ಚಾಚಾ ಮಾತ್ರ ಅಪ್ಪ ಅಮ್ಮನ್ ಫೋನ್ ನಂಬರ್ ಕಲ್ತ್ಕೊಳ್ದೆ ಅವನ್ ಹತ್ರ ಇದ್ದು ಮಿನಿ ಕಾರ್ ಜೊತೆ ಆಟ ಆಡ್ತಾ ಇದ್ದ.
Vroom vroom.
ಸ್ವಲ್ಪ ದಿನಗಳ ನಂತರ ಚೂಚು ಮತ್ತೆ ಚಾಚಾ ಪಾರ್ಕಲ್ಲಿ ಆಟ ಆಡ್ತಿದ್ರು. ಅವರು ನಡ್ಕೊಂಡ್ ಬರುವಾಗ ಒಂದ್ ಬಲೂನು ಅಲ್ಲಿ ಹಾರ್ತಾ ಇರೋದನ್ನ ಚಾಚಾ ನೋಡ್ದ. ತಕ್ಷಣ ಅದ್ರ ಹಿಂದೆನೆ ಓಡೋಕೆ ಶುರು ಮಾಡ್ದ.
ಏ ನಿಂತ್ಕೋ, ಈ ಬಲೂನ್ ಇದನ್ ಹೇಗಾದ್ರೂ ಹಿಡಿಬೇಕು.
ಬೇಡ ಬಾ ಚಾಚಾ.
ಆದ್ರೆ ಚಾಚಾ ಚೂಚು ಮಾತಿಗ್ ಕಿವಿ ಕೊಡ್ದೆ ಬಲೂನ್ ಹಿಂದೆನೇ ಓಡ್ತಿದ್ದ. ಅವನಿಗೆ ನಾನೆಲ್ಲಿಗ್ ಹೋಗ್ತಿದ್ದೀನಿ ಅಂತಾನೂ ಗೊತ್ತಿರ್ಲಿಲ್ಲ.
ಈ ಬಲೂನ್ ಕೊನೆಗೂ ಸಿಕ್ಬಿಡ್ತು.
ಸ್ವಲ್ಪ ಹೊತ್ತಾದ್ಮೇಲೆ ಚಾಚಾಗೆ ತಾನು ಕಳ್ದೋಗಿದ್ದೀನಿ ಅಂತ ಗೊತ್ತಾಯ್ತು.
ಹಾ, ನಾನ್ ಎಲ್ಲಿದ್ದೀನಿ? ಇದ್ಯಾವ್ದೋ ಹೊಸ ಏರಿಯಾ ಇದ್ದಂಗಿದೆ. ನಾನ್ ಮುಂಚೆ ಇಲ್ಲಿ ಯಾವತ್ತೂ ಬಂದೇ ಇಲ್ಲ.
ಚಾಚಾಗೆ ಭಯ ಆಗ್ತಿತ್ತು. ಅದಕ್ಕೆ ಅವನೊಂದ್ ಮರದ್ ಕೆಳಗ್ ಕೂತು ಅಳೋಕೆ ಶುರು ಮಾಡ್ದ.
ನಾನೀಗ ಅಮ್ಮನ್ಗೆ ಫೋನ್ ಮಾಡ್ಬೇಕು, ಆದ್ರೆ ಅಮ್ಮನ್ ಫೋನ್ ನಂಬರೇ ಗೊತ್ತಿಲ್ವಲ್ಲ.
ಚೂಚು ಎಲ್ಲಾ ಕಡೆ ಹುಡ್ಕುದ್ರೂ ಚಾಚಾ ಎಲ್ಲೂ ಕಾಣಿಸ್ಲಿಲ್ಲ. ಅದೃಷ್ಟವಶಾತ್ ಅವಳ ಆಂಟಿ ಮನೆ ಪಾರ್ಕ್ ಹತ್ರದಲ್ಲೇ ಇತ್ತು. ಅಲ್ಲಿಂದ ಅಮ್ಮಂಗೆ ಫೋನ್ ಮಾಡಿದ್ಲು.
ಹಲೋ ಅಮ್ಮ, ನಾನು ಚೂಚು.
ಅವಳು ಹೇಳಿದ್ದನ್ನ ಕೇಳಿ ಅಮ್ಮ ಬೇಗ ಬೇಗ ಅಲ್ಲಿಂದ ಹೊರಟ್ಬಿಟ್ರು. ಆಂಟಿ ಮನೆ ಹತ್ರ ಬಂದಾಗ ಅವಳು ಅಮ್ಮನ ಕಾರ್ನಲ್ಲಿ ಹತ್ಕೊಂಡು ಚಾಚಾನ ಕೊನೆ ಸಾರಿ ಎಲ್ ನೋಡಿದ್ದು ಅಂತ ಹೇಳಿದ್ಲು.
ಚಾಚಾ ಆ ಬೀದಿ ಕಡೆ ಓಡ್ತಿದ್ದ.
ಹಾಗಾದ್ರೆ ಬನ್ನಿ, ಆ ಕಡೆನೇ ಹೋಗೋಣ.
ಕಾರು ನಿಧಾನವಾಗಿ ಆ ರೋಡಲ್ಲಿ ಹೋಗ್ತಾ ಇತ್ತು. ಚಾಚಾಗೆ ಆ ಹಾರ್ನ್ ಸೌಂಡು ಚೆನ್ನಾಗಿ ಜ್ಞಾಪಕ ಇತ್ತು.
ಅದು ನಮ್ದೇ ಕಾರ್ ಅನ್ಸತ್ತೆ. ಅಮ್ಮ ಇಲ್ಲೇ ಎಲ್ಲೋ ಇದ್ದಾರೆ.
ಚಾಚಾ ಎದ್ಬಿಟ್ಟು ಜೋರಾಗಿ ಕೂಗೋಕೆ ಶುರು ಮಾಡ್ದ.
ಅಮ್ಮ, ಚೂಚು, ನಾನ್ ಇಲ್ಲಿದ್ದೀನಿ.
ಅವನ್ ಕೂಗಿದ್ದು ಕೇಳಿ ಚೂಚು ಮತ್ತೆ ಅಮ್ಮ ಅವನನ್ನ ಬೇಗ ಹುಡುಕ್ಬಿಟ್ರು.
ಅಮ್ಮ, ಅಲ್ಲಿ ಚಾಚಾ ಅಲ್ಲಿದ್ದಾನೆ.
ಓಹ್, ಅಂತೂ ಸಿಕ್ಬಿಟ್ಟ.
ಚೂಚು ಮತ್ತೆ ಅಮ್ಮನ್ನ ನೋಡಿ ಚಾಚಾಗೆ ತುಂಬಾನೇ ಖುಷಿ ಆಯ್ತು. ಅವನು ಇಬ್ರನ್ನು ಗಟ್ಟಿಯಾಗಿ ತಪ್ಕೊಂಡ.
ನಿಮ್ಮಿಬ್ರನ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನಂಗ್ ತುಂಬಾ ಭಯ ಆಗಿತ್ತು.
ನೀನ್ ಸಿಕ್ಕಿದ್ದು ನಮ್ಗೂ ಖುಷಿ ಆಗ್ತಿದೆ ಚಾಚಾ.
ಚಾಚಾ ಮತ್ತೆ ಯಾವತ್ತೂ ಈ ಥರ ಹೊರಗಡೆ ಹೋಗಲ್ಲ ಅಂತ ಮಾತ್ಕೊಟ್ಟ. ಮತ್ತೆ ಯಾವಾಗಾದ್ರೂ ಹೀಗೆ ತಪ್ಪಿಸ್ಕೊಂಡ್ರೆ ಫೋನ್ ಮಾಡೋಕೆ ಅವರ ಅಮ್ಮನ ನಂಬರನ್ನ ಕಲ್ತ್ಕೊಂಡ.
ನಾಲ್ಕು ಒಂದು ಐದು ಮೂರು.